ನಮಸ್ತೆ ಎಲ್ಲರಿಗೂ Rachana kannada kanaja ಚಾನಲ್ಗೆ ಸ್ವಾಗತ. ಇಂದು ನಾವು ನಾಲ್ಕನೇ ತರಗತಿಯ ಪಾಠ ಅಜ್ಜಿಯ ತೋಟದಲ್ಲಿ ಒಂದು ದಿನ ಪಾಠದ ಮುಂದುವರೆದ ಭಾಗವನ್ನು ನೋಡೋಣ. ಹಿಂದಿನ ತರಗತಿಯಲ್ಲಿ ಎಲ್ಲ ಮಕ್ಕಳು ಒಂದೊಂದು ಗಿಡನ ನೆಟ್ಬಿಟ್ಟು ಕೈ ತೊಳ್ಕೊಂಡು ಅಜ್ಜಿ ಕೊಟ್ಟಂಥ ಹಣ್ಣನ್ನು ತಿಂದು ತೋಟದಲ್ಲೆಲ್ಲ ಸುತ್ತಾಡಿ ತೋಟದಲ್ಲಿದ್ದ ಬಾಳೆ, ಅಡಿಕೆ, ತೆಂಗು, ಮೆಣಸು, ಕಾಫಿ, ಏಲಕ್ಕಿ ಮೊದಲಾದ ಗಿಡಗಳನ್ನು ನೋಡಿಬಿಟ್ಟು ಸಂತೋಷ ಪಡ್ತಾ ಮುಂದಿನ ದಾರಿಗೆ ಹೋಗ್ತಾ ಇದ್ದಾರೆ. ಮುಂದಿನ ಭಾಗದಲ್ಲಿ ಅಜ್ಜಿ ಹಾವಿನ ಮರಿ ಎಂದು ಕಿರುಚಿದಳು ಶೀಲಾ. ಅದು ಹಾವಲ್ಲ, ಎರೆಹುಳು. ಇದನ್ನು ರೈತನ ಮಿತ್ರ ಎಂದು ಕರೆಯುತ್ತಾರೆ. ಮುಂದೆ ಸಾಗಬೇಕಾದ್ರೆ ಶೀಲಾ ಅಜ್ಜಿ ಹಾವಿನ ಮರಿ ಅಂತ ಜೋರಾಗಿ ಕಿರುಚ್ತಾಳಂತೆ. ಅದು ಹಾವಲ್ಲ, ಅದು ಎರೆಹುಳು, ಅದು ರೈತನ ಮಿತ್ರ ಅಂತ ಅಜ್ಜಿ ಹೇಳ್ತಾ ಇದ್ದಾರೆ. ಅಂದರೆ ಈ ಹುಳು ರೈತನಿಗೆ ಯಾವ ರೀತಿ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಹುಳುವಿಂದ ಎರೆಗೊಬ್ಬರನ ತಯಾರಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ ಗುರುಗಳು. ನಾನು ರಾಸಾಯನಿಕ ಗೊಬ್ಬರ ಬಳಸುವುದಿಲ್ಲ, ಎರೆಗೊಬ್ಬರ, ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ ಮೊದಲಾದ ಸಾವಯವ ಗೊಬ್ಬರ ಬಳಸಿ ಉತ್ತಮ ಬೆಳೆಗಳನ್ನು ಬೆಳೆಯುತ್ತೇವೆ ಎಂದರು ಅಜ್ಜಿ. ಈ ಹುಳುವಿಂದ ಎರೆಗೊಬ್ಬರ ತಯಾರಿಸ್ತಾರೆ ಅಂತ ಗುರುಗಳು ಹೇಳಿದಾಗ ಅಜ್ಜಿ ಹೇಳ್ತಾ ಇದ್ದಾರೆ, ನಾನು ಕೆಮಿಕಲ್ ಆದಂತಹ ರಾಸಾಯನಿಕ ಗೊಬ್ಬರಗಳನ್ನು ನಾನು ಬಳಸೋದಿಲ್ಲ, ನೈಸರ್ಗಿಕವಾಗಿ ಪಡೆಯಬಹುದಾದಂತಹ ಎರೆಗೊಬ್ಬರ ಮತ್ತು ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ ಮೊದಲಾದ ಇಂತಹ ಗೊಬ್ಬರಗಳನ್ನು ನಾನು ಬಳಸಿಬಿಟ್ಟು ಉತ್ತಮ ಬೆಳೆಗಳನ್ನು ಬೆಳೀತಾ ಇದ್ದೀವಿ ಅಂತ ಅಜ್ಜಿ ಹೇಳ್ತಾ ಇದ್ದಾರೆ. ಇವೆಲ್ಲವನ್ನು ಗಮನಿಸುತ್ತಿದ್ದ ಶರಣಪ್ಪ ಸರ್, ನಮ್ಮ ಊರು ಬಳ್ಳಾರಿ, ಅಲ್ಲಿ ಜೋಳ, ಮೆಣಸು, ಶೇಂಗಾ ಮತ್ತು ತೊಗರಿ ಬೆಳೆಯುತ್ತಾರೆ ಎಂದನು. ಹೌದು, ಮಣ್ಣಿನ ಗುಣ ಹಾಗೂ ಹವಾಮಾನಕ್ಕೆ ಅನುಗುಣವಾಗಿ ಬೇರೆ ಬೇರೆ ಬೆಳೆ ಬೆಳೆಯುತ್ತಾರೆ ಎಂದರು ಶಿಕ್ಷಕರು. ಗುರುಗಳು ಮತ್ತು ಅಜ್ಜಿ ಹೇಳಿದ್ದನ್ನೆಲ್ಲ ಗಮನಿಸ್ತಾ ಇದ್ದಂಥ ಶರಣಪ್ಪ ಸರು ಅಜ್ಜಿ, ಗುರುಗಳು ಮತ್ತು ಮಕ್ಕಳು ಎಲ್ಲರ ಮಾತನ್ನು ಕೇಳಿಸ್ಕೊಳ್ತಾ ಇದ್ದಂತಹ ಶರಣಪ್ಪ ಸರು ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಊರು ಬಳ್ಳಾರಿ, ಅಲ್ಲಿ ನಾವು ಜೋಳ, ಮೆಣಸು, ಶೇಂಗಾ ಅಂದರೆ ಕಡಲೆಕಾಯಿ ಬರುತ್ತಲ್ಲ ಅದು ಮತ್ತು ತೊಗರಿ ಬೆಳೆಯುತ್ತಾರೆ ನಮ್ಮ ಕಡೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಮಣ್ಣಿನ ಗುಣ ಅಂದರೆ ಮಣ್ಣಿನ ಗುಣಕ್ಕೆ ತಕ್ಕಂತೆ ಮತ್ತು ಹವಾಮಾನ, ಹವಾಮಾನ ಅಂದರೆ ವಾತಾವರಣಕ್ಕೆ ತಕ್ಕಂತೆ ಒಂದೊಂದು ರೀತಿ ಒಂದೊಂದು ಕಡೆ ಒಂದೊಂದು ರೀತಿ ಬೆಳೆ ಬೆಳೀತಾ ಇದ್ದಾರೆ ಅಂತ ಶಿಕ್ಷಕರು ಹೇಳ್ತಾ ಇದ್ದಾರೆ, ಅಂದರೆ ಗುರುಗಳು ಹೇಳ್ತಾ ಇದ್ದಾರೆ. ಯಾವ ಗುರುಗಳು ಅಂದರೆ ಶರಣಪ್ಪ ಸರು. ನಮ್ಮ ಊರು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿದೆ. ಬೆಟ್ಟ ಗುಡ್ಡ ಮರಗಳಿಂದ ಕೂಡಿರುವ ಪ್ರದೇಶವಾದುದರಿಂದ ಇಲ್ಲಿ ಹೇರಳವಾಗಿ ಮಳೆ ಬೀಳುತ್ತದೆ. ಆದುದರಿಂದ ಹೆಚ್ಚು ನೀರು ಬೇಕಾದ ಬೆಳೆಗಳನ್ನು ನಾವು ಬೆಳೆಯುತ್ತೇವೆ. ನಿಮ್ಮ ಊರಿನ ಕಡೆ ಮಳೆ ಕಡಿಮೆ ಬೀಳುವುದರಿಂದ ಆ ಬೆಳೆಗಳನ್ನು ಬೆಳೆಯುತ್ತಾರೆ ಎಂದರು ಅಜ್ಜಿ. ಶರಣಪ್ಪ ಸರ್ ಹೇಳಿದ ಮಾತಿಗೆ ಅಜ್ಜಿ ಹೇಳ್ತಾ ಇದ್ದಾರೆ, ಹೌದು, ನಮ್ಮೂರು ಪಶ್ಚಿಮ ಘಟ್ಟದ ಹತ್ರ ಇರೋದ್ರಿಂದ ಇಲ್ಲಿ ಬೆಟ್ಟ ಗುಡ್ಡ ಮರಗಳು ತುಂಬ ಜಾಸ್ತಿ ಇದೆ. ಇಲ್ಲಿ ತುಂಬ ಮಳೆ ಬರ್ತಾ ಇದೆ. ಹೇರಳವಾಗಿ ಅಂದರೆ ಜಾಸ್ತಿ ಜಾಸ್ತಿ ಮಳೆ ಬೀಳ್ತಾ ಇರೋದ್ರಿಂದ ಯಾವ ಬೆಳೆಗೆ ನೀರು ಜಾಸ್ತಿ ಬೇಕಾಗಿರುತ್ತೋ ಅಂಥ ಬೆಳೆನ ನಾವು ಬೆಳಿತೀವಿ. ನಿಮ್ಮ ಊರಿನ ಕಡೆ ಯಾವ ಬೆಳೆಗೆ ಕಡಿಮೆ ನೀರು ಬೇಕಾಗಿರುತ್ತೋ ಅಂಥ ಬೆಳೆಗಳನ್ನು ನಿಮ್ಮ ಕಡೆ ಬೆಳೀತಾರೆ ಅಂತ ಅಜ್ಜಿ ಹೇಳ್ತಾ ಇದ್ದಾರೆ ಶರಣಪ್ಪ ಸರ್ಗೆ. ಅಷ್ಟು ಹೊತ್ತಿಗೆ ಅಜ್ಜಿಯ ಮನೆಯಲ್ಲಿ ಮಕ್ಕಳಿಗಾಗಿ ರುಚಿಯಾದ ಅಡುಗೆ ಸಿದ್ಧವಾಗಿತ್ತು. ಕೈಕಾಲು ತೊಳೆದು ಊಟಕ್ಕೆ ಬನ್ನಿ ಎಂದು ಅಜ್ಜಿ ಕರೆದಳು. ಮಕ್ಕಳು ಅಜ್ಜಿಯ ಜೊತೆ ಊಟಕ್ಕೆ ಹೊರಟರು. ಹೀಗೆ ಗುರುಗಳು ಮತ್ತು ಶಿಕ್ಷಕರು, ಅಜ್ಜಿ ಮತ್ತು ಮಕ್ಕಳು ಹೀಗೆ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಚರ್ಚೆ ಮಾಡೋಷ್ಟೊತ್ತಿಗೆ ಅಜ್ಜಿ ಮನೆಯಲ್ಲಿ ರುಚಿಯಾದ ಅಂದರೆ ಊಟ ತಯಾರಾಗಿತ್ತು. ಆಗ ಮಕ್ಕಳೆಲ್ಲ ಕೈ ಕಾಲು ತೊಳ್ಕೊಂಡು ಊಟಕ್ಕೆ ಬನ್ನಿ ಅಂತ ಅಜ್ಜಿ ಕರೀತಾರೆ. ಮಕ್ಕಳು ಅಜ್ಜಿ ಜೊತೆ ಊಟ ಮಾಡೋದಕ್ಕೆ ಹೊರಡ್ತಾರೆ. ಅಜ್ಜಿ ಮನೆಯ ಅಂಗಳದಲ್ಲಿದ್ದ ಯಂತ್ರವನ್ನು ಕಂಡ ಶೀಲಾ, ಇದೇನು ಗುರುಗಳೇ ಎಂದಳು. ಇದು ಗದ್ದೆ ಉಳುವ ಯಂತ್ರ. ಹಿಂದೆ ನೇಗಿಲು, ನೊಗ, ಎತ್ತು, ಕೋಣ ಬಳಸಿ ಹೊಲ ಉಳುತ್ತಿದ್ದರು. ಈಗ ಹೊಸ ಸಾಧನಗಳು ಬಂದಿವೆ ಎಂದರು ಗುರುಗಳು. ಅಜ್ಜಿ ಮನೆ ಆಚೆ ಇದ್ದಂತಹ ಒಂದು ಯಂತ್ರವನ್ನು ನೋಡಿದಂತಹ ಶೀಲಾ, ಇದೇನು ಗುರುಗಳೇ, ಇದೇನು ಮಾಸ್ಟ್ರೇ ಅಂತ ಕೇಳ್ತಾ ಇದ್ದಾಳೆ. ಆಗ ಮಾಸ್ಟ್ರು ಹೇಳ್ತಾ ಇದ್ದಾರೆ, ಇದು ಗದ್ದೆನ ಉಳೋದಕ್ಕೆ ಅಂತ ಬಳಸುವಂತಹ ಒಂದು ಯಂತ್ರ. ಹಿಂದಿನ ಕಾಲದಲ್ಲಿ ನೇಗಿಲು, ನೊಗ, ಎತ್ತು, ಕೋಣ ಇವನ್ನೆಲ್ಲ ಬಳಸಿ ನೆಲನ ಅಂದರೆ ಹೊಲನ ಉಳ್ತಾಯಿದ್ರು. ಅಂದರೆ ಹೊಸ ಹೊಸ ಥರದ ಈ ಸಾಧನಗಳು ಅಂದರೆ ಮಿಷಿನ್ಗಳು ಈಗಿನ ಕಾಲದಲ್ಲಿ ಬಂದಿದ್ದಾವೆ ಅಂತ ಗುರುಗಳು ಶೀಲಾಗೆ ಅರ್ಥ ಆಗೋ ರೀತಿ ಹೇಳ್ತಾ ಇದ್ದಾರೆ. ಎಲ್ಲರೂ ರುಚಿ ರುಚಿಯಾದ ಊಟ ಮುಗಿಸಿದರು. ಕೈಕಾಲು ತೊಳೆದ ಅಶ್ವಿನಿ, ಇದೋ ನೋಡಿ, ಇಲ್ಲೂ ಸಣ್ಣ ಸಣ್ಣ ಗುಂಡಿಗಳಿವೆ ಎಂದಳು. ಇವು ಇಂಗು ಗುಂಡಿಗಳು. ಈ ಗುಂಡಿಗಳ ಮೂಲಕ ಮಳೆಯ ನೀರನ್ನು ಇಂಗಿಸುತ್ತೇವೆ. ಇದು ಅಂತರ್ಜಲ ಹೆಚ್ಚಿಸುತ್ತದೆ. ಇದರಿಂದ ನಮ್ಮ ಬಾವಿಗಳಲ್ಲಿ ನೀರು ಎಂದೂ ಕಡಿಮೆ ಆಗಿಲ್ಲ ಎಂದರು ಅಜ್ಜಿ.
ಮಕ್ಕಳೇ, ನಾವು ಮಳೆ ಕೊಯ್ಲು ಮತ್ತು ಅಂತರ್ಜಲದ ಬಗ್ಗೆ ತರಗತಿಯಲ್ಲಿ ಚರ್ಚಿಸೋಣ. ಈಗ ಅಜ್ಜಿಗೆ ಧನ್ಯವಾದ ಹೇಳಿ ಹೊರಡೋಣ ಎಂದರು ಗುರುಗಳು. ಅಷ್ಟರಲ್ಲಿ ಅಜ್ಜಿ ಎಲ್ಲರಿಗೂ ಗೋಡಂಬಿ ಹಂಚಿದರು. ಮಕ್ಕಳು ತಿನ್ನುತ್ತಾ ಶಾಲೆ ಕಡೆ ಹೆಜ್ಜೆ ಹಾಕಿದರು. ಎಲ್ಲರೂ ಕೂಡ ಊಟ ಮುಗಿಸಿ ಕೈ ತೊಳಿತಾರೆ. ಅದೇ ರೀತಿ ಅಶ್ವಿನಿ ಕೂಡ ಕೈ ತೊಳೆಯಕ್ಕೆ ಹೋದಾಗ ಅವಳಿಗೆ ಒಂದು ಆಶ್ಚರ್ಯ ಕಾಣುತ್ತೆ. ಆ ಆಶ್ಚರ್ಯ ಏನಪ್ಪ ಅಂತಂದರೆ, ಆ ಅಜ್ಜಿ ಮನೆ ಹತ್ರನೂ ಕೂಡ ಸಣ್ಣ ಸಣ್ಣ ಗುಂಡಿಗಳಾಗಿರ್ತವೆ. ಆಗ ಅಶ್ವಿನಿ, ಇದೋ ನೋಡಿ, ಅಂದರೆ ಇಲ್ಲಿ ನೋಡಿ, ಇಲ್ಲೂ ಸಣ್ಣ ಸಣ್ಣ ಗುಂಡಿಗಳಿದಾವಲ್ಲ ಅಂತ ಅವಳಿಗೆ ಆಶ್ಚರ್ಯ ಆದಾಗ ಅಜ್ಜಿ ಹೇಳ್ತಾ ಇದ್ದಾರೆ, ಇವು ಕೂಡ ಇಂಗು ಗುಂಡಿಗಳೇ, ಇವರು ಇದರಿಂದ ಮಳೆ ನೀರನ್ನು ನಾವು ಸಂಗ್ರಹ ಮಾಡಿ ಇಂಗಿಸ್ತೀವಿ, ಅದರಿಂದ ಅಂತರ್ಜಲ ಕೂಡ ಹೆಚ್ಚಿಸುತ್ತೆ, ಮತ್ತು ನಮ್ಮ ಬಾವಿಗಳಲ್ಲಿ ಕೂಡ ನೀರು ಸಂಗ್ರಹ ಆಗುತ್ತೆ, ಕಡಿಮೆ ಆಗೋದಿಲ್ಲ, ಬೆಳೆ ಬೆಳೆಯೋಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಅಜ್ಜಿ ಹೇಳ್ತಾ ಇದ್ದಾರೆ. ಆಗ ಗುರುಗಳು ಹೇಳ್ತಾ ಇದ್ದಾರೆ, ಮಕ್ಕಳೇ, ನಾವು ಮಳೆ ಕೊಯ್ಲು ಮತ್ತು ಅಂತರ್ಜಲದ ಬಗ್ಗೆ ತರಗತಿಯಲ್ಲಿ ಚರ್ಚಿಸೋಣ. ಅಂದರೆ ಮಳೆ ಕೊಯ್ಲು, ಮಳೆ ಬಂದಂತಹ ನೀರನ್ನು ತೋ ಹರಿಯೋಕ್ಕೆ ಬಿಡದೆ, ವೇಸ್ಟ್ ಮಾಡೋದಕ್ಕೆ ಬಿಡದೆ ಸಂಗ್ರಹ ಮಾಡಿ ಅದನ್ನು ಮರುಬಳಕೆ ಮಾಡ್ಕೊಳ್ಳೋದು ಮತ್ತು ಅಂತರ್ಜಲ, ಅದರಿಂದ ಅಂತರ್ಜಲನ ನಾವು ಹೆಚ್ಚಿಸ್ಕೊಳ್ಳೋದು, ಅದ್ರ ಬಗ್ಗೆ ಎಲ್ಲ ನಾವು ಶಾಲೆಯಲ್ಲಿ ಅಂದರೆ ತರಗತಿಯಲ್ಲಿ ಚರ್ಚಿಸೋಣ, ಮಾತಾಡೋಣ. ಈಗ ಅಜ್ಜಿಗೆ thanks ಹೇಳಿ ಹೊರಡೋಣ, ಅಂದರೆ ಧನ್ಯವಾದ ಹೇಳಿ ಹೊರಡೋಣ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಅಷ್ಟೊತ್ತಿಗೆ ಅಜ್ಜಿ ಎಲ್ಲರಿಗೂ ಗೋಡಂಬಿನ ಹಂಚಿಬಿಟ್ಟು ಕಳಿಸ್ತಾರೆ. ಮಕ್ಕಳು ಗೋಡಂಬಿನ ತಿಂತ ಶಾಲೆ ಕಡೆ ಹೊರಡ್ತಾರೆ. ರೈತ ನಮ್ಮೆಲ್ಲರ ಅನ್ನದಾತ. ಅಂದರೆ ರೈತ ಇರೋದ್ರಿಂದನೇ ನಮಗೆ ಊಟ ಎಲ್ಲ ಸಿಗ್ತಾ ಇರೋದು. ಅವರು ಬೆಳೆ ಬೆಳೀತಿರೋದ್ರಿಂದನೇ ನಮಗೆ ಅನ್ನ, ಊಟ ಮತ್ತು ಇನ್ನಿತರ ಅಡಿಗೆಗಳನ್ನು ಮಾಡೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ರೈತ ನಮ್ಮೆಲ್ಲರ ಅನ್ನದಾತ. ಪಾಠ ಹೇಗೆ ಬಂತು ಅಂತ ತಿಳಿಸಿ. ಪಾಠ ಅರ್ಥ ಆಗಿದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಕಮೆಂಟ್ ಬಾಕ್ಸ್ನಲ್ಲಿ. ಈಗ ಪ್ರಶ್ನೋತ್ತರಗಳ ಭಾಗಕ್ಕೆ ಹೋಗೋಣ. ajjiyatotadallionedudina ಪಾಠದ ಪದಗಳ ಅರ್ಥ. ಧನ್ಯವಾದ, ಕೃತಜ್ಞತೆ ಅರ್ಪಿಸುವುದು, ಚರ್ಚಿಸು, ವಾದ ಮಾಡು ಅಥವಾ ಚರ್ಚೆ ಮಾಡು, ವಿಶಾಲ, ವಿಸ್ತಾರ, ಪ್ರಕೃತಿ, ನಿಸರ್ಗ, ವಿಧಾನ, ರೀತಿ ಅಥವಾ ಮಾರ್ಗ, ಹೆಕ್ಕು, ಆರಿಸು, ಬಹುಶಃ, ಬಹುತೇಕ, ಬಹಳ ಮಟ್ಟಿಗೆ, ಹಬ್ಬು, ಹರಡು ಅಥವಾ ವ್ಯಾಪಿಸು, ತೋಡು, ಕಾಲುವೆ. ಕಠಿಣ ಪದಗಳು. ಈ ಕಠಿಣ ಪದಗಳನ್ನು ನಾವು ಒಂದು ಪದವನ್ನು ಸಹ ನಾವು ಐದು ಬಾರಿ ಹತ್ತು ಬಾರಿ ಬರೆದು ಬರೆದು ಕಲಿಯುವುದರಿಂದ ನಾವು ಪ್ರಶ್ನೋತ್ತರಗಳ ಸಂದರ್ಭದಲ್ಲಿ ಇವನ್ನ ಬಳಕೆ ಮಾಡುವುದರಿಂದ ನಮಗೆ ತುಂಬ ಉಪಯುಕ್ತ ಆಗ್ತವೆ ಮತ್ತು ಸಹಾಯಕ್ಕೆ ಬರುತ್ತವೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಹ ಈ ಕಠಿಣ ಪದಗಳನ್ನು ಬ ಕಲಿಯುವುದು ತುಂಬ ಅವಶ್ಯಕ ಎಂಬುದು ನನ್ನ ಭಾವನೆ. ಹಾಗೂ ಒತ್ತಕ್ಷರಗಳ ಪರಿಚಯ ತುಂಬ ಚೆನ್ನಾಗಿ ಆಗುತ್ತದೆ. ಮಲೆನಾಡ, ಕಣಬೂರು, ಪ್ರಾಥಮಿಕ ಶಾಲೆ, ಅಜ್ಜಿಯ ತೋಟ, ಹೊರ ಸಂಚಾರ, ಅಡಿಕೆ ತೋಟ, ಕಿತ್ತುಕೊಟ್ಟು, ಕುಪ್ಪಳಿಸಿತು, ಭಯದಿಂದ, ಗುರುಗಳೊಂದಿಗೆ, ಗೇರುಮರ, ಹೀರೆಕಾಯಿ, ಚಾಕಲೇಟು, ಕೋಕೋ ಹಣ್ಣು, ಕಾಳುಮೆಣಸು, ಹಾವಿನ ಮರಿ, ರಾಸಾಯನಿಕ, ಹವಾಮಾನ, ಬೆಟ್ಟಗುಡ್ಡ, ಕೊಯ್ಲು, ಅಂತರ್ಜಲ, ಗೋಡಂಬಿ. ಪ್ರಶ್ನೋತ್ತರಗಳು. ಮಕ್ಕಳು ಎಲ್ಲಿಗೆ ಹೊರ ಸಂಚಾರ ಹೊರಟರು? ಮಕ್ಕಳು ಕಿಶೋರನ ಅಜ್ಜಿಯ ತೋಟಕ್ಕೆ ಗುರುಗಳೊಂದಿಗೆ ಹೊರ ಸಂಚಾರ ಹೊರಟರು. ಸಾಮಾನ್ಯವಾಗಿ ಹೊಲವನ್ನು ಯಾವುದರಿಂದ ಉಳುತ್ತಾರೆ? ಸಾಮಾನ್ಯವಾಗಿ ಹೊಲವನ್ನು ಎತ್ತು, ನೇಗಿಲು, ನೊಗ, ಕೋಣಗಳನ್ನು ಬಳಸಿ ಉಳುತ್ತಾರೆ. ಮೂರು. ಎರೆಗೊಬ್ಬರವನ್ನು ಯಾವುದರಿಂದ ತಯಾರಿಸುತ್ತಾರೆ? ಎರೆಗೊಬ್ಬರವನ್ನು ಎರೆಹುಳದ ಸಹಾಯದಿಂದ ತಯಾರಿಸುತ್ತಾರೆ. ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ತೋಟದಲ್ಲಿ ಹೆಚ್ಚಾಗಿ ಸಾವಯವ ಗೊಬ್ಬರವನ್ನು ಬಳಸುತ್ತಿದ್ದರು. ಶೀಲಾ ಅಜ್ಜಿಯ ಮನೆಯ ಅಂಗಳದಲ್ಲಿ ಯಾವ ಯಂತ್ರವನ್ನು ನೋಡಿದಳು? ಶೀಲಾ ಅಜ್ಜಿಯ ಮನೆಯ ಅಂಗಳದಲ್ಲಿ ಗದ್ದೆ ಉಳುವ ಯಂತ್ರವನ್ನು ನೋಡಿದಳು. ಎರಡು ಮೂರು ವಾಕ್ಯ.
ಅಜ್ಜಿಯ ತೋಟದಲ್ಲಿ ಯಾವ ಯಾವ ಗಿಡಗಳಿದ್ದವು? ಅಜ್ಜಿಯ ತೋಟದಲ್ಲಿ ಬಾಳೆ, ಅಡಿಕೆ, ತೆಂಗು, ಕಾಳುಮೆಣಸು, ಕಾಫಿ, ಏಲಕ್ಕಿ ಗಿಡಗಳಿದ್ದವು. ಉಳುಮೆಯ ಬಗ್ಗೆ ಗುರುಗಳು ನೀಡಿದ ವಿವರಣೆ ಏನು? ಹಿಂದೆ ನೇಗಿಲು, ನೊಗ, ಎತ್ತು, ಕೋಣ ಬಳಸಿ ಹೊಲ ಉಳುತ್ತಿದ್ದರು. ಆದರೆ ಈಗ ಹೊಸ ಸಾಧನಗಳನ್ನು ಬಳಸಿ ಹೊಲ ಉಳುತ್ತಾರೆ ಎಂದು ಗುರುಗಳು ಉಳುಮೆಯ ಬಗ್ಗೆ ವಿವರಣೆ ನೀಡಿದರು. ಇಂಗುಗುಂಡಿಯ ಪ್ರಯೋಜನಗಳೇನು? ಇಂಗುಗುಂಡಿಗಳ ಮೂಲಕ ಮಳೆಯ ನೀರನ್ನು ಇಂಗಿಸಿದರೆ ಅಂತರ್ಜಲ ಹೆಚ್ಚುತ್ತದೆ ಮತ್ತು ಬಾವಿಯಲ್ಲಿ ಎಂದಿಗೂ ನೀರು ಕಡಿಮೆಯಾಗುವುದಿಲ್ಲ. ಇದು ಇಂಗುಗುಂಡಿಯ ಪ್ರಯೋಜನ. ಬಿಟ್ಟ ಸ್ಥಳ: ಕಿಶೋರನ ಅಜ್ಜಿಯ ಮನೆ ಬೆಟ್ಟದ ತಪ್ಪಲಿನಲ್ಲಿದೆ. ಮನೆಯ ಹಿಂದಿನ ಗುಡ್ಡದಲ್ಲಿ ಗೇರು ತೋಟಗಳಿವೆ. ಮಳೆಯ ನೀರನ್ನು ಇಂಗುಗುಂಡಿಗಳ ಮೂಲಕ ಇಂಗಿಸುತ್ತೇವೆ. ಅಜ್ಜಿ ಎಲ್ಲರಿಗೂ ಗೋಡಂಬಿ ಹಂಚಿದರು. ಹೊಂದಿಸಿ ಬರೆಯಿರಿ. ಎರೆಹುಳ ರೈತನ ಮಿತ್ರ, ಕೋಕೋ ಚಾಕಲೇಟು, ತೆನೆ ಭತ್ತ, ಮಳೆ ಕೊಯ್ಲು ಅಂತರ್ಜಲ, ಹಟ್ಟಿಗೊಬ್ಬರ ಸಾವಯವ ಗೊಬ್ಬರ. ಸ್ವಂತ ವಾಕ್ಯ. ಕಿರುಚು. ನನ್ನ ತಂಗಿ ಮುಟ್ಟಿದರೆ ಸಾಕು ಕಿರುಚಾಡುತ್ತಾಳೆ. ಹೊರ ಸಂಚಾರ. ನಾವು ನಿನ್ನೆ ನಮ್ಮ ತಂದೆಯೊಡನೆ ಹೊರ ಸಂಚಾರಕ್ಕೆ ಹೋಗಿದ್ದೆವು. ಆರೈಕೆ. ನಮ್ಮ ಪೋಷಕರು ನಮ್ಮನ್ನು ತುಂಬ ಆರೈಕೆಯಿಂದ ಸಾಕಿರುತ್ತಾರೆ. ಹುಲುಸಾಗಿ. ಸಾವಯವ ಗೊಬ್ಬರವನ್ನು ಬಳಸುವುದರಿಂದ ಬೆಳೆಗಳು ಹುಲುಸಾಗಿ ಬೆಳೆಯುತ್ತವೆ. ಗುಂಪಿಗೆ ಸೇರದ ಪದ ಬರೆಯಿರಿ. ತೆಂಗು, ಅಡಿಕೆ, ಬಾಳೆ, ಭತ್ತ. ಭತ್ತ. ಮೊಲ, ಹಂದಿ, ಮುಂಗುಸಿ, ಚಿಟ್ಟೆ, ಚಿಟ್ಟೆ. ಸೀಬೆಕಾಯಿ, ಸಪೋಟ, ಅನಾನಸು, ಕೋಕೋ, ಸೀಬೆಕಾಯಿ. ಕೂಡಿಸಿ ಬರೆಯಿರಿ. ಒಂದು ಪ್ಲಸ್ ಆದ ಒಂದಾದ. ಇಲ್ಲಿ ಪ್ಲಸ್ ಒಂದು ಇಲ್ಲೊಂದು. ಹೇರಳ ಪ್ಲಸ್ ಆಗಿ ಹೇರಳವಾಗಿ. ಹದ ಪ್ಲಸ್ ಆಗಿತ್ತು ಹದವಾಗಿತ್ತು.
ನಾಲ್ಕನೇ ತರಗತಿ ಪಾಠ ಅಜ್ಜಿಯ ತೋಟದಲ್ಲಿ ಒಂದು ದಿನ. ಈ ಪಾಠ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.